ಹುಡುಗನ ಸಂಘ.
ಕೊಟ್ಟರೆ ಕುಡು, ಕೊಟ್ಟರೆ ಕುಡು, ಸಾಧು ಶರಣರ ಸಜ್ಜನರ ಸಂಘ.
ಏನು? ಸಂಘ.
ಮರುಕ್ಷಣವೇ ಮರಣ ಬಂದರು ಸರಿ, ಮಾಡು ನೀ ಸತ್ಸಂಗ, ಮಾಡು ನೀ ಸತ್ಸಂಗ ಅಂತ ಹೇಳ್ತಮ್ಮ.
ಹೆಂಗಂದ್ರೆ ಏನ್ರಿಪ್ಪ?
ಸತ್ಸಂಗದಾಗ ನಾವು ಕಾಲಹರಣ ಮಾಡ್ಲಕತ್ತೀವಿ ಪತ್ರ.
ಹತ್ತಿವಲ್ರಿಪ್ಪ.
ಎರಡೇ ನಿಮಿಷದಾಗ ನಮ್ಮ ಪ್ರಾಣ ಹೋಗುತ್ತೈತಂದ್ರು ಕೂಡ ನಾವು ಸತ್ಯವನ್ನೇ ಮಾತಾಡೋದು ಕಲಿಬೇಕು ಮಲ್ಲು.
ಏನ್ ಮಾಡ್ಬೇಕ್ರಿಪ್ಪ? ಹೌದು ಹೌದ್ರಿಪ್ಪ.
ಬಾಳೇನ ಮಾತಾಡೋದ್ರ ಒಂದು ಮಾತು ನೆನಪಿ ಬರ್ಲಾಕತ್ತದ.
ಹೆಂಗ್ರಿಪ್ಪ ಮಾತ?
ಒಕ್ಕಲಿಗಾಗ ಚಕ್ಕಡಬೇಕ, ನೂಲು ಹಾಕಿ ತಕ್ಕಡಬೇಕ.
ಹಾ ಹಾ.
ಒಕ್ಕಲಿಗಾಗ ಚಕ್ಕಡಬೇಕ, ನೂಲು ಹಾಕಿ ಕುಕ್ಕಡಬೇಕ.
ಹೌದು.
ವ್ಯಾಪಾರಿಯಾಗ ತಕ್ಕಡಬೇಕ ತೂಕ ಮಾಡಕ.
ತೂಕ ಮಾಡಾಕ.
ಊರಾಗ ಒಬ್ಬ ಹಳವ ಬೇಕ, ಹಳವನ ಕೈಯಾಗ ಬಡಿಗೆ ಬೇಕ, ಹುಡುಗಿ ಕೈಯಾಗ ಗಡಿಗೆ ಬೇಕ ಅಡಿಗೆ ಮಾಡಕ.
ಏನು ಅಡಿಗೆ ಮಾಡಾಕ?
ಊರಾಗ ಒಬ್ಬ ಮೆಂಬರ್ ಬೇಕ, ಜಿಲ್ಲ್ಯಾಗ ಯಾಕಪ್ಪ ಊರಾಗ ಒಬ್ಬ ಮೆಂಬರ್ ಬೇಕ, ಜಿಲ್ಲ್ಯಾಗ ಒಂದ ಕುರ್ಚಿ ಬೇಕ ರಾಜಕೀಯ ಮಾಡಾಕ.
ಹಾ ಹಾ, ಇಲ್ಲ. ರಾಜಕೀಯ ಮಾಡಾಕ.
ಪಾಂಡಾದಾಗ ಲಂಗ ಬೇಕ, ಸಂಗ್ಯಾ ಬಾಳೆ ಗಂಗಾ ಬೇಕ,
ಹಾ ಹಾ.
ಸೆರೆ ಕುಡ್ದಾಗ ಶೇಂಗಾ ಬೇಕ ಮಜಾ ಮಾಡಾಕ.
ಸೆರೆ ಕುಡಾಕ ಶೇಂಗಾ ಯಾಕೆ ಬೇಕಂತನ್ನ?
ಶೇಂಗಾ ಯಾಕ ಬೇಕು?
ಹಾ.
ಅವ್ನ್ ಹೇಳ್ತಾನ ಕೃಷ್ಣ,
ಸ್ನಾಕ್ ಏನ್ ಇಲ್ಯಾಕ ಕುಡಿದು ಬಂದೇನಿ?
ಯಾಕೆ ಕುಡ್ದೇವು?
ಯಾವ ಒಟ್ಟ ಯಾನೋ ಬ್ಯಾಟಿಗಳು ಬರೋದು ಒಂದ್ ನಾಲ್ಕೈದಿಂದ.
ಹಿಂಗಂದಿ.
ಹಾ.
ಒಟ್ಟ ಬ್ಯಾಟಿ ಬೆಲಿ ಹಾಕೋಕ್ ಮಾಡಿ.
ಒಟ್ಟು ಬ್ಯಾಟಿ ಯಾವಾಗ ಹುಡುಕ್ಯಾಡ ಬ್ಯಾಟಿ ಬಲಿ ಯಾವಾಗ ಹಾಕಿನಂತ ನಾನು ಮನಸ್ಸಾಗತೈತಿ.
ಹಿಂಗಂದಿ.
ಹಾ.
ತಮ್ಮ.
ಹೌದು.
ಹಂಗ್ ನೀ ಹುಡುಕ್ಯಾಡ್ತಂದ್ರ ಸಿಗು ಮಾತಲ್ಲ.
ಹಾ ಹಾ. ನಾವ್ ಹತ್ತ ಬಲಿತಾ ಅಂದೀವ್ರಿಪ್ಪ.
ಹಾ, ಸಿಗು ಟೈಮ್ದಾಗ ಸಿಗ್ತಾವ.
ಹಾ ಹಾ.
ಹಂಗೇನ ನೀ ತಿಳ್ಕೊಬೇಡ.
ಇಲ್ರಿಪ್ಪ.
ಹೌದಿಲ್ಲ, ಬೆಕ್ಕ ಚಪ್ಪ ಹಾಕಿ ಬಲಿ ಹಾಕ್ತಿರ್ತತಿ ಇಲಿ.
ಹಾ. ಹೌದು ಹೌದ್ರಿಪ್ಪ.
ಹಾ, ಅದಕ್ಕಾಗಿ ಜಪ್ಪ ಹಾಕಿ ಬಲಿ ಹಾಕುವಂತ ಸಂದರ್ಭದಾಗ ಯಾಕ ನಾವ ಇಲ್ಲಿನ ಬಡಿಯಾಕ ಹೋದ್ರ ಗಣೇಶಿಗೆ ಪೆಟ್ಟಾಗ್ತದ.
ಹೊಡ್ಕೊರಿ. ಹಾ. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಅಂತ ಗಣೇಶಿಗೆ ಇವತ್ತಿನ ಪೆಟ್ಟ ಆಗಬಾರ್ದು ತಮ್ಮ.
ಆಗ್ಬಾರ್ದಂತ ತಿಳ್ಕೊಂಡು.
ಹೌದಿಲ್ಲ?
ಹಾ.
ನಾ ಹಂಗೇನ್ ಇಲಿ ಬಿಡಿಯಾಕ ನೀ ಎಲ್ಲ ಓಡಾಡಬೇಡ.
ಇಲ್ಲ ಇಲ್ಲಪ್ಪ.
ಹೌದಿಲ್ಲ?
ಬಲಿ ಅಲ್ಲೇ ಇಡಪ್ಪ.
ಅದಕ್ಕಾಗಿ ಪೀಸ್ ಕಟ್ಟ ಬಿಡವಂತ ನಾವು.
ಏನೋ?
ಹಾ, ಇರ್ಲಿ.
ಹಾ.
ಯಾಕಪ್ಪ ಅಂದ್ರ ಆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಬಲಿತಂದೇನೋ ಬರಾಗ. ಹೌದು.
ದೇವರಿಗೆ ಹೋಗಕ್ ಕಾಯ್ಬೇಕ, ಬಾಗಲ ಮುಂದೆ ನಾಯ್ಬೇಕ.
ಹಾ.
ದೇವರಿಗೆ ಹೋಗಕ್ ಕಾಯ್ಬೇಕ, ಬಾಗಲ ಮುಂದೆ ನಾಯ್ಬೇಕ.
ಹಾ ಹಾ.
ಮನ್ಯಾಗ ಹೋಗ್ಬೇಕ, ತಾಯ್ಬೇಕ, ಬುದ್ಧಿ ಹೇಳಾಕ ತಿಂಡು.
ನನಗೊಂದು ಮಾತು ಬರಾತೈತ್ರಿ.
ನಿನಗೊಂದ್ ಮಾತೇನು?
ಮನ್ಯಾಗ ಒಂದು ಹುಡುಗ ಬೇಕ, ಹುಡುಗ ಒಂದು ಮದುವೆ ಬೇಕ, ಮದುವೆ ಮಾಡಿ ಮಕ್ಕಳು ನಡ್ಯಾಕ ಒಂದು ಮಕ್ಕಳು ಬೇಕಂತ ನಾವು ಹೆಂಡತಿ ಗೊತ್ತು ಮಾತಿದೆ ಇಲ್ಲಿ.
ಹಾ. ಹಾ. ಒಂದ್ ಹ್ಯಾಂಗ್ ಬೇಕು. ಹಿಂಗಂದಿ. ಅಂದ್ರ ನೀ ಹಿಂಗೈತು.
ಹಾ.
ಯಾಕಂದ್ರ ನೀ ಇಲ್ಲಿ ಬಿಡಕ್ ಹೋಗಿ ನೀ ಯಾಕಂದ್ರ ನೀನು ಚಿತ್ತ ಆ ಕಡೆ ಹೋಗ್ಬೇಡ.
ಹೋಗೈತಿ ಆ ಕಡೆ ಅದು. ಹಾ ಹಾ.
ಯಾಕಪ್ಪ ಅಂದ್ರ ಮಾತುಗಳ ಮಾತಿನಲ್ಲಿ ಮಾತಾಗ ವಿಷಯ ಆಗಿ ಬರ್ತಮ್ಮ.
ಯಾಕ್ರಿಪ್ಪ? ಹೌದು.
ವಿಷಯ ವಿಷಯಾಂತರ ಆಗಿರೋ ಮಾತು ಹೋಗಿ ಗಾತಾಗಿರಬಾರ್ದು.
ಘಾತ ಆಗಬಾರ್ದ್ರಿಪ್ಪ.
ಇರ್ಲಿ, ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಹೆಂಗಾಗ್ಲಕತ್ತದ ಗೊತ್ತನು?
ಹೆಂಗ್ರಿಪ್ಪ?
ಹಾ, ಯಾಕ ಮೂರು ಮಂದಿ ಹೆಣ್ಮಕ್ಳು ಕುಡ್ಕೊಂಡು ಹಾಲ ಮೊಸರ ಮಾಡಕ್ ಹೊಂಟಿದ್ರು.
ಏನು ಹಾಲ ಮೊಸರ?
ಆ ಹಾಲ ಮೊಸರ ಮೂರು ಮಂದಿ ಹೆಣ್ಮಕ್ಳು ಮೂರೇ ಮಂದಿ ಇದ್ರತ್ತ ಅವರು.
ಅವರು ಮೂರೇ ಮಂದಿ.
ಅವರು ಮೂರೇ ಮಂದಿ ಹೆಣ್ಮಕ್ಳು ಹಾಲ ಮೊಸರ ಮಾಡಕ್ ಹೊಂಟಿದ್ರು.
ಹಾ
ಆ ಯಾಕ ಹಾಲ ಮೊಸರು ತಲೆ ಮೇಲೆ ಇಟ್ಕೊಂಡು ಹಿಂದಿನ ಒಬ್ಬ ಅವ್ರು ನೋಡಿ ಗಣಮಗನ ಹೊಂಟಿದ್ದ ಒಬ್ಬ ಹುಡುಗ.
ಏನೋ ಇವನು ಹಾಲ ಮೊಸರು ಮಾರಕ್ ಹೊಂಟಿದ್ದ.
ಇವ ಹಾಲ ಮೊಸರು ಮಾಡಕೊಂಡಿದ್ದ, ಹೆಣ್ಮಕ್ಳು ಮುಂದ್ ಮುಂದೆ ಹೊಂಟಿದ್ರು, ಇವ್ ಗಣಮಗ ಹಿಂದಿನ ಹೊಂಟಿದ್ದ.
ಏನೋ ಹಿಂದಿದ್ದ, ಅವ್ರು ಮೂರು ಮಂದಿ ಮುಂದಿದ್ರು.
ಆ ಹುಡುಗ ಹಿಂದಿನ ಹೊಂಟಿದ್ದ.
ಹಾ ಹಾ.
ಆ ಮೂರು ಮಂದಿ ಹೆಣ್ಮಕ್ಳು ಏನ್ ಮಾಡ್ರಿ ಗೊತ್ತನು?
ಏನ್ ಮಾಡ್ಯಾರಿಪ್ಪ?
ರೋಡ್ ಮೇಲೆ ಹೋಗುವಂತ ಸಂದರ್ಭದಾಗ ದೊಡ್ಡದೊಂದು ಹಾವು ಭೇಟಿಗೆ ಬಿಡ್ತಿ.
ಏನೋ ದೊಡ್ಡ ಸರ್ಪ ಬಿತ್ತು.
ಆ ಹಾವು ಭೇಟಾಯ್ತು. ಆ ಮೂರು ಮಂದಿ ಹೆಣ್ಮಕ್ಳು ಹೊಯ್ಕೊಳಕತ್ರ ಹಿಂಗ್ ಮೊದಲಿತ್ತು.
ಏನಂತ ಹೊಯ್ಕೊಂಡ್ರಿಪ್ಪ ಅವ್ರು?
ಅಯ್ಯಯ್ಯವ ಯಾರ ಗಣಮಕ್ಳಿದ್ರ ಬರ್ರಿ ಹಾವು ಬಂದತ್ತೆ, ಅಯ್ಯವ್ವ ಯಾರ ಗಣಮಕ್ಳಿದ್ರ ಬರ್ರಿ ಹಾವು ಬಂದತ್ತಿರ್ತಾವ.
ಯಾರ್ಯಾರ ಗಣಸರಿದ್ರಪ್ಪ ರೇವ ಹಾ
ಯಾರ ಗಂಡಸರಿದ್ರ ಬರ್ರಿ ಹಾವು ಬಂದತ್ತೆ, ಗಂಡಸರಿದ್ರ ಬರ್ರಿ ಹಾವು ಬಂದತ್ತಿರ್ತ.
ಅವಾಗ
ಆ ಮೂರು ಮಂದಿ ಹೆಣ್ಮಕ್ಳು ಹಾಲು ಮೊಸರು ಮಾರಕ್ ಹೋಗೋರು ಮೂರು ಮಂದಿ ಮಾತಾಡುವಂತ ಜಿಕ್ಕೊತ ಹೋಗುವಂತ ಸಂದರ್ಭದಾಗ ಹಿಂದಿನ ಒಂದು ಹುಡುಗ ಹೊಟ್ಟಿದ್ದ, ಇವ ಹಾಲು ಮೊಸರು ಮಾರಕ್ ಹೊಂಟಿದ್ದ.
ಹಿಂದಿನ ಅವ್ರು ಇವನು ಹಾಕಿದ್ರಿಪ್ಪ ಬ್ಯಾಟಿಗೆ.
ಇವು ಹೆಣ್ಮಕ್ಳು ಬಂದು ಬಿಡವಲ್ಲ.
ಹಾ ಹಾ.
ಇವು ಹೆಣ್ಮಕ್ಳು ಎಲ್ಲಿ ಇಟ್ಕೊಂಡ್ ಕೂರ್ತಾರೆ, ಇವು ಅಲ್ಲೇ ಇಟ್ಕೊಂಡ್ ಕೂದ್ರ ಇವು
ಅಲ್ಲೇ ಇಡುವ ನಂದು ಮೊಸರು ಮಾರಲಿ, ಅವ್ರ ಯಾಕೆ ಮಾರಿಲ್ಲ?
ನಂದು ಮೊಸರಟ ಮಾರ್ಲಿ. ಹೌದಿಲ್ಲ?
ಹಾ
ಆ ಹೋಗಿ ಹಾಲ ಮೊಸರು ಮಾರಕ್ ಹೋಗುವಂತ ಸ್ವಾಮಿ ಹುಡುಗ ಏನ ಅವ್ರ ಮುಂದೆ ಹೆಣ್ಮಕ್ಳು ಮಾತಾಡ್ತಿದ್ರು.
ಹಾ ಹಾ.
ಇವ್ ಹುಡುಗ ಏನಂತ ಗೊತ್ತ, ಅವ್ರು ಅಂದದ ಕಂಡ ಅವ್ರ ಅಯ್ಯವ ಗಂಡ್ಮಕ್ಳಿದ್ರ ಬರೀ ಅವ್ರು ಏನ್ ಮಾತಾಡ್ತಾರೆ ಹೆಣ್ಮಕ್ಳ, ಅವ್ರ ಮಾತು ಕಂಡು ಇವು ಹೆಣ್ಮಕ್ಳ ಅಂತ ಇವು ಮಾತಾಡ್ಲಕತ್ತಿದ್ ಏನಂತೇಳಿ, ಅಯ್ಯಯ್ಯವ ಹಾವು ಅಂತ ಯಾರ ಗಂಡಸುರಿದ್ರ ಬರ್ರಿ, ಅಯ್ಯಯ್ಯವ ಹಾವು ಅಂತ ಯಾರ ಗಂಡಸುರಿದ್ರ ಬರೀತಿದ್ದತ್ತು.
ಅವ್ರ ಕಣ್ಣು ಏನಂದಿವ? ಹಾ ಹಾ. ಏನ್ರಿವ? ಅವನ ಬ್ಯಾಳಿ ಮೇಲೆ ಗಣಸು ಅನ್ನೋದು ಕಬ್ರಾಗಿಲ್ಲ.
ಹೌದಿಲ್ಲ?
ಹಾ.
ನಾ ಗಂಡ್ಮಗನೇ ಹೆಣ್ಮಗಳನ್ನ ಕಬರೇ ಇಲ್ಲ ಅವಂಗ.
ಕಬ್ರಾಗ ಅವ್ರ ಅಂದಾಗ ಅನ್ನಕತ್ತಾಲಿವ.
ಇಟ್ಟೇನು ಮಾತಾಡ್ತಿದ್ದ ಮಾತಾಡ್ ಜಗದಾಡ್ತಿದ್ರು ರೋಡ್ ತುಂಬ.
ಹಾ ಹಾ.
ಅಲ್ಲೇ ಪಕ್ಕದ ಹೊಲಾಗ ಒಬ್ಬ ರೈತ ಗಳೆ ಹುಡಿತ.
ರೈತ ಎಲ್ಲೋ ಹೊಡಿದ್ದ.
ಇವ್ರೇನು ಜಿಗ ಹೆಣ್ಮಕ್ಳ ಕಣ ಗಣಮಗ ಜಿಗಾಡ್ತಿ ಹುಡುಗ, ಈ ಹುಡುಗನ ಕಣ ಹೆಣ್ಮಕ್ಳ ಬೊಂಬಾಟ ಮಾಡ್ತಿ.
ಹಾ ಹಾ.
ಮೊದಲೇ ಹೆಣ್ಮಕ್ಳ ಅವನ್ ಬಾಯಿ ಮೊದಲೇ ಬೊಂಬಾಟ.
ಅವ್ರ ತಲೆ ಮೇಲೆ ಮೊಸರು ಕಡಿ ಅಲ್ಲ, ಅವ್ರ ತಲೆ ಮೇಲೆ ಮೊಸರು ಕಡೆಗೆ ಹೊಡೆದಿದ್ದಿಲ್ಲ ರತ್ನ.
ಆ ಹೊಡೆದಿದ್ದಿಲ್ಲ.
ಹಾ ಹಾ.
ಅದಕ್ಕಾಗಿ ಯಾಕಂದ್ರೆ ಇಟ್ಟೇನು ಮಾತಾಡ್ತಿದ್ದ ಮಾಡ್ತಾ ಅವನ್ ಧ್ವನಿ ಯಾಕಪ್ಪ ಕೇಳ್ಬಿಟ್ರೆ ಯಾರ?
ಹೌದು. ವಾವ್ ರೈತ.
ಆ ರೈತ ಕೇಳಿದ.
ಹೌದು.
ರೈತ ಗೊಳೆ ಕೊಳ ಅಲ್ಲೇ ಗಳೆ ತರಿವಿ ಹೆಗಲ ಮೇಲೆ ಬರ್ಕೊಂಡು ಹಾಕೊಂಡು ರೋಡ್ ದಂಡಕ್ಕೆ ಬಂದ.
ಬರ್ಕೊಂಡು ಹಾಗೆ ಹಾಕೊಂಡು. ಹಾ. ಹೌದು.
ಬಂದ ಮಾತು ಕೇಳ್ತಾನ, ಏ ತಮ್ಮ ಹಿಂಗ್ಯಾಕ ಜಿಗಾಡಕತ್ತಿ ಹೋತಂದ.
ಏನಂತ ಕೇಳಿದ್ರಿಪ್ಪ? ಅವಾಗ ಏನ್ ಹೇಳ್ತಾನ್ರಿ ಹುಡುಗ?
ಅವಾಗ ಹೆಣ್ಮಕ್ಳಂತೀರ ಏನಂತೀರಿ, ಅಯ್ಯವ್ವ ಹಾವು ಅಂತ ಯಾರ ಗಣಸುರಿದ್ರ ಬರೀತಿದ್ರು, ಯಪ್ಪ ಅವ್ರ ಕಣ್ಣು ನಾನು ಅನ್ಲಕತ್ತೀನಿ ಏನಂತೇಳಿ, ಅಯ್ಯಯ್ಯವ ಹಾವು ಅಂತ ಗಣಸುರಿದ್ರ ಬರ್ರಿ, ಅಯ್ಯಯ್ಯವ ಹಾವು ಅಂತ ಗಣಸುರಿದ್ರ ಬರ್ರಿ ಅನ್ಲಕತ್ತೀನಿ ಅಂತ ಅಂದತ್ತಿವ.
ಹಾ ಹಾ ಹಾ. ಏನ್ರಿಪ್ಪ? ಅವ್ರ ಕಣ್ಣು ಇವನು ಅನ್ನಕತ್ಯಾನ.
ಅವ್ರ ಕಣ್ಣು ನಾನು ಅನ್ಲಕತ್ತೀನಿ ಅಪ್ಪ ಅಂತಂದ.
ಅವಾಗ ಏನಂದ್ರಿಪ್ಪ?
ಅವಾಗ ರೈತ ಏನಂದ ಗೊತ್ತನು, ಏನು ಹೆಗಲ ಮೇಲೆ ಬಾರ್ಕೋಲಿತ್ತು, ನಿತ್ತ ಕುಂಡಿ ಚೆನ್ನಿಗೆ ಎರಡು ಬಿಗದ್ ಬಿಟ್ಟವ.
ಏನು ಮೊದಲ ಗಂಡಸಿಗೆ ಎರಡು ಹೊಡೆದಿವ.
ಆ ಹುಡುಗ ಎರಡು ಹೊಡೆದ.
ಹಾ ಹಾ.
ಅವಾಗ ಈ ಹುಡುಗ ಹೊಳ್ಳಿ ಗಂಡ್ಮಗ ಆತನ, ಯಪ್ಪ ನನ್ನ ಕೊಡದಿ ಹೋತ್ ನಾ ಏನ್ ತಪ್ಪು ಮಾಡಿ ನಿಂತನವ
ಏನಂದ್ರಿಪ್ಪ? ಅಂತ ನಾ ಏನ್ ಮಾಡೀನಿ ನಿನಗ?
ಮಗನ. ಅವ್ರ ಹೆಣ್ಮಕ್ಳದಾರ, ತಂಗಿಗಳ, ಅಕ್ಕಗಳ, ಅವುಗಳ, ಅವ್ರ ಮೂರು ಮಂದಿ ಹೆಣ್ಮಕ್ಳು ಗಂಡಸುರಿದ್ರ ಬರೀತ ಕರ್ಲಾಕತ್ತಾರ.
ಅದಾರ. ಒಟ್ಟ ಅಂಜಾರ ಅವ್ರು.
ಅಂಜಾರ ಅವ್ರ ಹಾವಿ ಮಗನ ಅವ್ರ ಕಣ್ಣು ನೀನು ಅನ್ಲಾಕತ್ತಿದಿ.
ಹೌದು. ಹಾ ಹಾ.
ಅಯ್ಯವ ಯಾರ ಹೆಣ್ಮಕ್ಳು ಗಂಡ್ಮಕ್ಳಿದ್ರ ಬರೀ ಹಾವು ಬಂದತ್ತಿ, ಗಂಡ್ಮಕ್ಳಿದ್ರ ಬರೀ ಹಾವು ಬಂದತ್ತಿ, ನೀ ಗಂಡಸು ನೀ ಹೆಂಗ್ ಸುತ್ತ ಕೇಳಿದಪ್ಪ.
ಹೌದ. ಅವಾಗ ಏನ್ ಹೇಳ್ತ್ರಿ ಇವ್ರು?
ಅವಾಗ ಇವ್ ಏನಾತ್ ಗೊತ್ತನೋ, ಇದ್ರಾಗ ನಾನು ಗಂಡ್ಮಗ ಅದಿಲ್ಲ ಅಂತ ಅವಾಗ ಅರುವಾತಿವಂಗ.
ಹಾ. ಅವಾಗೇನು ಮಕ್ಕಳ ಮೇಲೆ ಅದು ಬಿಟ್ಟಾರ.
ಯಾವಾಗ ಮುಕ್ಕಳಿ ಮೇಲೆ ಯಾವಾಗ ಯಾವಾಗ ಕುಂದಿರ್ತಾವ ಅವಾಗ ಅರಿವು ಬರ್ತದ.
ಅವಾಗ ಅರುವಾಕತ್ತಿ.
ಅಂದ್ರ ಅದಕ್ಕೆ ಕೆಟ್ಟ ಮೇಲೆ ಬುದ್ಧಿ ಬರ್ತತ್ಲ, ಅವಾಗ ಬುದ್ಧಿ ಬರುದವರು.
ಹಾ ಹಾ ಅವಾಗ ಬರುವೆವು.
ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಎಲ್ರಿಪ್ಪ?
ನೇರವಾಗಿ ತಂಗಿ ಕಡೆ ಹೋಗ್ಬಿಡುದು.
ಏನ್ ಇವತ್ತ ತಂಗಿ ಕಡೆ ಏನ್ ಮಾತಾಡ್ರಿ ಇವತ್ತ ತಂಗಿ?
ತಂಗಿ ಮಾತಾಡಿದ್ರು. ಪ್ರಶ್ನೆ ಹಾಲು ಮತ್ತಾಗ ಒಂದು, 18ರಾಗ ಒಂದು ಪ್ರಶ್ನೆ ಹಾಕಿರು, ಮೇಲಾಗಿ ವಿಷಯ ಕೂಡ ಮಾತಾಡಿದ್ರು.
ಹಾ, 18 ಒಂದು. ಹಾ, ವಿಷಯ ಮಾತಾಡಾರ. ಹೌದ, ವಿಷಯ ಕೂಡ ಮಾತಾಡ್ಯಾರಪ್ಪ.
ಏನು ಮಾತಾಡ್ಲಿ ಪತ್ರ?
ಏನ್ರಿಪ್ಪ ಹತ್ತೂರು?
ಆ ಯಾಕಪ್ಪ ಅಂದ್ರ ಹತ್ತೂರು ಯಾರ ಬಣಸಿದ್ದನ ಬಗ್ಗೆ ಮಾತಾಡಿದ್ರು.
ಹಾ, ಮನುಷ್ಯ. ಹಾ ಹಾ
ಆ ಸೋಮಲಿಂಗನ ಸೇವಾ ಮಾಡ್ತೇ ಏನೇನೋ ಕತೆ ಹೇಳಿದ್ರು.
ಹಾ ಹಾ ಮಾಯದ ಮಕನಾಪುರ್ಕ
ಆ ಮಾಯವಾದ ಮಕ್ಕಣಾಪುರಕ್ಕ ಮಾಯಾದ ಸೋಮಲಿಂಗ ಹತ್ತೂರು ಬಣಸಿದ್ದಾಗಿರ್ತಕ್ಕಂಥ ಸೋಮಲಿಂಗನ ಸೇವಾ ಮಾಡುವಂತ ಸಂದರ್ಭದಾಗ ಶರೀರ ಎಲ್ಲ ನವದಿತ್ತು, ಆತ್ಮದಿಂದ ಸೇವಾ ಮಾಡ್ತಿರ್ತ.
ನಡ್ಕೋತ 5 ಗಂಟೆ. ಹಾ ಹಾ ಜೋತ್ ಬಿದ್ದಿದತ್ತು.
ಆ ಶರೀರ ಎಲ್ಲ ನವದಿತ್ತು.
ಹಾ ಹಾ
ಶರೀರ ನವದಿತ್ತಂತೇಳಿ ನಿಮ್ಮ ಬಾಯಿಲೆ ನೀವೇ ಹೇಳ್ತೀರಿ, ಶರೀರ ಸೌದತ್ತಿ ಅಂತೇಳಿ ನಿಮ್ಮ ಬಾಯಿಲೆ ನೀವೇ ಹೇಳ್ತೀರಿ.
ಹಾ ಹೇಳಕತ್ಯಾರು.
ಮತ್ತೆ ಶರೀರ ಇಟ್ಕೊಂಡ ಆ ಶರೀರದೊಳಗ ಆತ್ಮ ಇಟ್ಕೊಂಡ ಸೇವೆ ಮಾಡ್ಯಾನೋ ಏನ್ ಬಿಟ್ಟು ಮಾಡ್ಯಾನವ?
ಹಾ ಹಾ ಶರೀರ ಇದ್ದಾಗ ಮಾಡ್ಬೇಕಂತೈತಿ.
ನಾ ಏನ್ ಮಾತಾಡಕತ್ತೀನಿ?
ಏನ್ರಿಪ್ಪ?
ನೀವು ಆತ್ಮ ಬಗ್ಗೆ ಬೆಳೆಸಿರೋ ನಮ್ಮ ಶರೀರ ನಿಮ್ಮ ಆತ್ಮದೊಳಗ ಬಂದಿರಬಾರದು.
ಒಟ್ಟ ಟಚ್ ಆಗಿರಬಾರ್ದು.
ಅವ ಬಣಿಸಿದ ಸೇವಾ ಮಾಡ್ಬೇಕಾದ್ರ ಶರೀರ ಇಟ್ಕೊಂಡ ಸೇವಾ ಮಾಡ್ಯಾನ.
ಹಾ ಮಾಡ್ಯಾನ.
ಮುಂದಿನ ಸಂದಿನ ಆತ್ಮದ ಬಗ್ಗೆ ಬೆಳೆಸಕ್ ಬರುತ್ತೆ. ಮುಂದಿನ ಸಂದಿನ ಮಾತಾಡಿ ನೇರವಾಗಿ ಉದಾಹರಣೆ ಕೊಟ್ಟು ಮಾತಾಡುತ್ತೆ, ಬರೀ ಆತ್ಮದ ಬಗ್ಗೆ ಅಟ್ಟೆ.
ಅದು ತಂಗಿಗೆ ಹೇಳ್ತೀವಿ ನಾವು.
ತಂಗಿಗೆ ಮಾತಾ, ತಂಗಿ ಆ ಸೇವಾ ಮಾತಾಡಿದ ಆತ್ಮ ನವದ ಶರೀರ ನವದೈತಿ ನವದೈತಿ ಅಂತ ಶರೀರದೊಳಗ ಆತ್ಮ ಇಟ್ಟುಕೊಂಡೇನೆ ಸೇವಾ ಮಾಡ್ಯಾನವ.
ಹಾ ಹಾ
ನಮ್ಮ ಶರೀರ ನಿಮ್ಮಲ್ಲಿ ಆತ್ಮದೊಳಗ ಅಡಕ ಆತ್ಮ ಇರ್ತಕ್ಕ ನಮ್ಮ ಶರೀರದೊಳಗ ಬಂದಿರಬಾರ್ದು.
ಬಂದಿರಬಾರ್ದು.
ಹಾಂಗ ಉದಾಹರಣೆ ಕೊಡ್ತಿದ್ರ ಕೊಡು, ಬೆಳೆಸ್ತಿದ್ರ ಬೆಳೆಸು, ನನಗ ಆಗೋದು ಲೆಕ್ಕ ತೇಳು.
ಕೂಡು ಬ್ಯಾಲೆನ್ಸು.
ನೀನು ಸುಮ್ಮ ನಿಮ್ಮ ಅಮೋಕ್ಷನ ಮಾರ್ಗ ಎಲ್ಲಾರು ಮಾತಾಡ್ತಾರೋ, ನಾನು ಮಾತಾಡ್ತೀನಿ.
ಹಾ ಹಾ
ಮುಗಳ ಸುಮಿತ್ರ ನೋಡಿ ಎಲ್ಲಾರು ಅಕ್ಕನ ಜೋಡಿ ಮಾತಾಡ, ನಾನು ಮಾತಾಡ್ತೀನಿ, ಆಗೋ ಮಾತಾಡ್ತಂಗಿ ಕಲ್ಕೋ.
ಕಲ್ಕೋ, ಇನ್ನೂ ಬೆಳ್ಕೋ,
ಇನ್ನೊಂದು ಆತ್ಮದ ಬಗ್ಗೆ ಕಲ್ಕೋ, ದೃಷ್ಟಾಂತ ಮಾತಾಡ್ಕೋ.
ಮಾತಾಡಿಕೊಂಡು.
ಕಲ್ಕೊಂಡು ಬಂದು ಆತ್ಮದ ಬಗ್ಗೆ ಅಟ್ಟೆ ಮಾತಾಡು. ನಮ್ಮ ಶರೀರ ನಿಮ್ಮ ಆತ್ಮದೊಳಗೆ ಬಂದಿರಬಾರ್ದು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ
ಮಾತು ಉದಾಹರಣೆ ಕೊಟ್ಟ ಅರ್ಥಕ್ಕೆ ಅನಾರ್ಥ ಆಗಿರಬಾರ್ದು.
ಅನಾರ್ಥ ಆಗಬಾರ್ದ್ರಿಪ್ಪ.
ನಾವೊಂದು ಮಾತು ಹೇಳ್ತೀನಿ ಕೇಳು.
ಏನ್ ಹೇಳ್ತೀರಿಪ್ಪ ನೀವೊಂದ?
ನಿಮ್ಮ ಆತ್ಮ ಆಗಿರ್ತಕ್ಕಂಥ ನಮ್ಮ ಶರೀರದೊಳಗೆ ಇಲ್ಲ.
ಏನಾಗಿತ್ರಿಪ್ಪ? ಏನೂ ಇಲ್ಲ.
ನಿಮ್ಮ ಆತ್ಮದ ಕೂಡಿ ಶರೀರದೊಳಗೆ ಏನು ಇರ್ಲಾರ್ದೇನೆ ನಾವು ಭಜನಾ ಮಾಡಿದ್ವಿ, ನಮ್ಮ ಶರೀರ ಭಜನಾ ಮಾಡಿತ್ತ.
ಮಾತಾಡ್ಬೇಕಾಗಿದೆ. ಹೌದ್ ಹೌದ್ರಿಪ್ಪ.
ಹ್ಯಾಂಗ ಕೇಳು?
ಹೆಂಗ್ರಿಪ್ಪ?
ಹೌದು, ಅಟ್ಟೆ ಅನ್ನೋದು ಆಗಬಾರ್ದು ಮೊದಲು.
ಹೆಂಗ್ರಿಪ್ಪ ಅದು?
ಹ್ಯಾಂಗಪ್ಪ ಅಂದ್ರ ಕಬೀರದಾಸರ ಮನೆಗೆ ಸಂತರಾಗಿರ್ತಕ್ಕಂಥವ್ರು ದಿಂಡಿ ತಗೊಂಡು ಕಬೀರದಾಸರ ಮನೆಗೆ ಬಂದ್ರೆ ಎಲ್ಲಾ ಸಂತರು ಕೂಡ್ಕೊಂಡು ಸಂತರಿಗೆ ಊಟದ ವ್ಯವಸ್ಥೆ ಮಾಡ್ಬೇಕಾಗಿತ್ತು ಕಬೀರದಾಸರು.
ಏನ್ ಮಾಡ್ಯಾರಿಪ್ಪ? ತಂತ್ರ ಕುಡ್ಕೊಂಡು. ಹೌದು,
ಆವಾಗ ಮನೆಯೊಳಗೆ ಏನೇನು ಇದ್ದಿದ್ದಿಲ್ಲ.
ಏನೂ ಇದ್ದಿಲ್ಲ.
ಆವಾಗ ಕನಕದ ಯಾಕಪ್ಪ ಅಂದ್ರ ಕಬೀರದಾಸರಾಗಿರ್ತಕ್ಕಂಥವ್ರು ಆ ಸಂತರಿಗೆ ಪ್ರಸಾದ ಮಾಡ್ಬೇಕಾದ್ರೆ ಏನೂ ಇರ್ಲಾರ್ದಂತ ಸಂದರ್ಭದ ಅದೇ ಊರಾಗ ಒಂದು ಶೆಟ್ಟಿ ಅಂಗಡಿಗೆ ಹೋದ.
ಏನ್ ಮಾಡಿದ್ರಿಪ್ಪ? ಶೆಟ್ಟಿ ಅಂಗಡಿಗೆ ಹೋದ ಏನ್ ಮಾಡ್ತಾರು?
ಹೋಗಿ ಶೆಟ್ಟಿ ಅಂಗಡಿ ಹೋಗಿ ಒಂದ್ ಸಣ್ಣದೊಂದು ಹೋಲ್ ತೆಗೆತಮ್ಮ.
ಆ ಕಿಂಡಿ ತೆಗೆದು.
ಕಿಂಡಿ ತೆಗೆದು ಒಳಗ ಮಗ ಆಗಿರ್ತಕ್ಕ ಕಮಾಲನ್ನ ಒಳಗ ಬಿಟ್ಟ.
ಏನು ಕಮಾಲಲ್ಲಿ ಒಳಗೆ ಬಿಟ್ಟು ಬಳಕ.
ಆ ಕಬೀರದಾಸರ ಮಗ ಕಮಾಲ್ನ ಒಳಗ ಹಾಕಿ ಆ ಸಂತರಿಗೆ ಎಷ್ಟು ದವಸ ಧಾನ್ಯಗಳನ್ನ ಊಟಕ್ಕೆ ನೀಡ್ಲಾಕ ಎಷ್ಟು ಬೇಕಾಗುತ್ತದಲ್ಲ ಅಟ್ಟೆ ತಗೊಂಡು ಹೊರಗ ಬಾ ಮಗನೇ, ನಾ ಇಲ್ಲಿ ಹೊರಗೆ ನಿಂದಿರ್ತೀನಿ ಅಂತೇಳಿ ಕಬೀರದಾಸರು ಒಳಗ್ ಕಳ್ಸಿರು ಆ ಹೋಲ್ದಾಗ ಹಾಕಿ.
ಹಾಕಿ. ಅಟ್ಟೆ ತಗೊಂಡು. ಕಮಾಲಲ್ಲಿ ಹೊರಗೆ ಕಳಿಸಿ.
ಅವ ಕಮಾಲ ಒಳಗ ತಮ್ಮ ಚಂದ ಮಾಡ್ಕೊಂಡು ಒಳಗ ಹೋದ.
ಬಾವಾಗ.
ಹೋಗುವಂತ ಹೋದಂತ ಸಂದರ್ಭದಾಗ ಆ ಸಂತರಿಗೆ ಊಟ ಪ್ರಸಾದ ಮಾಡಕ್ಕೆ ಎಷ್ಟು ದವಸ ಧಾನ್ಯಗಳು ಬೇಕಾಗಿತ್ತಲ್ಲ ಅಟ್ಟೆ ಗಂಟು ಕಟ್ಕೊಂಡು ಕಮಾಲ್ ಆಗಿರ್ತಕ್ಕಂಥ ಹಿಂಗೇನು ಒಂದು ಸಣ್ಣ ಒಂದು ಕಿಟಕಿ ಬಿಟ್ಟಿದ್ರು.
ಏನಾಯ್ತ್ರಿಪ್ಪ? ಅಟ್ಟೆ ತಗೊಂಡು. ಅಪ್ಪನ ಕೈಯಾಗ.
ಆ ಕಿಟಕಿ ಒಳಗ ಹ್ಯಾದ ಬರ್ಲಾಕತ್ತಿದ್ದ.
ಹಾ, ಹಾ. ಹೌದು.
ಸಡನ್ ಆಗಿ ಶೆಟ್ಟಿ ಆಗಿತ್ತು, ಶೆಟ್ಟಿ ಗೊತ್ತಾಯ್ತು.
ಶೆಟ್ಟಿಗೆ ಹತ್ರ ಆಯ್ತು.
ಶೆಟ್ಟಿಗೆ ಹತ್ರ ರಾತ್ರಿ ಬಾರಕ್ ಹೋಗಿದ್ರಿ ಅವರು.
ಬಾರಕ್ ಹೋಗಿದ್ರಲ್ರಿಪ್ಪ.
ಆ ಶೆಟ್ಟಿಗೆ ಹತ್ರ ಆದಂತ ಸಂದರ್ಭ ಸಡನ್ ಆಗಿ ಶೆಟ್ಟಿ ಒಳಗ ಅಂಗಳದ ಯಾಕ ಅಂಗಡಿ ಒಳಗ್ ಬರ್ತಾನ.
ಶೆಟ್ಟಿ ಏನ್ ಮಾಡ್ತಾನ್ರಿಪ್ಪ?
ಇವ್ ಮಗ ಕಮಾನಾಗಿರ್ತಕ್ಕಂಥ ಯಾಕಪ್ಪ ಅಂದ್ರ ಆ ಹೋಲದೊಳಗ ಹಾಕಿ ಚಂದ ಹಾಕಿ ಹೊರಗೆ ಬರ್ತಿರ್ತಾನೋ.
ಹಾ, ಹಾ. ಹೊರಗ್ ಹಾಕಿ.
ತಡ ಮಾತ್ರ ಆ ಕಡಿನ ಒಳಗಿನ ಅಂಗಡಿ ಒಳಗಿರ್ತದ.
ಹಾ, ಹಾ, ದುಡ್ಡ.
ರುಂಡಟ್ಟೆ ಮ್ಯಾಲ ಹೊರಗೆ ಬಂದಿರ್ತದ.
ಹೊರಗ್ ಬರ್ತೈತ್ರಿಪ್ಪ.
ಹೊರಗೆ ಏನು ದಾಟಿ ಬರ್ತಿರ್ತಾನೋ ಸಡನ್ ಆಗಿ ಆ ಶೆಟ್ಟಿ ನೋಡಿದವ ಏನು ಯಾವ ನಮ್ಮ ಮನೆಗೆ ತುಡುಗ್ ಬಂದಾನ, ನಮ್ಮ ಅಂಗಡಿ ತುಡುಗ್ ಬಂದಾನ ಅಂತ ತಿಳ್ಕೊಂಡು ಆ ಶೆಟ್ಟಿಗೆ ತಗ ಹುಡುಗನ ಕಾಲ್ ಹಿಡಿದು ಒಳಗೆ ಜಗತ್ತಿರ್ತಾನ.
ಹಾ, ಹಾ. ಹಾ, ಹಾ.
ಯಾರು? ಕಿಟಕಿ ಒಳಗ.
ಶೆಟ್ ಒಳಗೆ ಜಗ್ತಾನು, ಅಪ್ಪ ರುಂಡ ಜಗ್ತಾನು.
ಆ ಅಪ್ಪ ಹೊರಗ ಮಗನ ಕೈ ಹಿಡ್ಕೊಂಡು ರುಂಡ ಹೆಂಗ ಹೊರಗೆ ಜಗತ್ತಿರ್ತಾನೋ, ಶೆಟ್ಟಿಗೆ ತಮ್ಮ ಕಾಲ್ ಹಿಡಿದು ಒಳಗೆ ಜಗತ್ತಿರ್ತಾನೋ.
ಹಾ, ಹಾ. ಜಗಿದ ಬಳಕ ಏನಾಯ್ತ್ರಿಪ್ಪ?
ಯಾಕಂದ್ರೆ ಶೆಟ್ಟಿ ತಾಕತ್ ಹೆಚ್ಚಾಯ್ತು, ಮಗ ಆ ಕಡೆ ಹೋಗ್ತಾನ ಅಂತ ತಿಳ್ಕೊಂಡು.
ತಿಳ್ಕೊಂಡು ಏನ್ ಮಾಡಿದ್ರಿಪ್ಪ?
ಇನ್ನು ಇವೇ ಕಬೀರದಾಸರ ಮಗ ಕಮಾಲದ ಅಂತ ತಿಳ್ಕೊಂಡು ಶೆಟ್ಟಿ ಕೂಣ ಆಗಬಾರ್ದು ತಿಳ್ಕೊಂಡು ಶೆಟ್ಟಿ ಏನು ಕಬೀರದಾಸರು ಏನ್ ಮಾಡಿದ್ರು?
ಏನ್ ಮಾಡಿದ್ರಿಪ್ಪ?
ಮಗನ ಸಡನ್ ಆಗಿ ಆ ಮಗ ಆ ಕಡೆ ಹೋಗ್ತಾನ ಅಂತ ತಿಳ್ಕೊಂಡು ಅವನೇ ಆ ರುಂಡ ಕಡ್ಕೊಂಡ್ ಅವನ ಕಿತ್ಕೊಂಡು ಏನ್ ಮಾಡಿ ಕಡದು ಏನ್ ಮಾಡಿದ ಪತ್ರ ಜಗ್ಗಿದ ರುಂಡ ಕಡ್ಕೊಂಡ ಮನಿಗೆ ತಂದು ತಮ್ಮ ಮುಚ್ಚಿಟ್ಟ.
ರುಂಡ ಕಿತ್ಕೊಂಡು. ಜಗ್ಗಿದ್ರಪ್ಪ.